ಸನ್ಮಾನ್ಯ ಅಧ್ಯಕ್ಷರೇ, ಸರ್, ಸಮುದ್ರ ಕೊರತೆ ಉಂಟಾಗ್ತಾ ಇದೆ, ಸಮುದ್ರ ಕೊರತೆ ಉಂಟಾಗ್ತಾ ಇದೆ, ಬಹಳ ಸೀರಿಯಸ್ ಮ್ಯಾಟರ್ ಇದೆ.
ಅಧ್ಯಕ್ಷರೇ.
ಜಿ- ಜಿಲ್ಲಾ ಉಸ್ತುವಾರಿ ಸಚಿವ
ಸಭಾಧ್ಯಕ್ಷರೇ, ಅಣ್ಣ ಒಂದೇ ನಿಮಿಷ.
ಅಲ್ಲ, ಈಗ ನೋಡಿ, ಅಲ್ಲಿ ಅಂಕೋಲದಂಥ ದುರ್ಘಟನೆ ಬಗ್ಗೆ ಇವತ್ತು ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಿದೆ.
ಜಿಲ್ಲಾ ಉಸ್ತುವಾರಿ ಸಚಿವರು.
ಅದರಲ್ಲಿ ಕೆಲವೊಂದು ಉತ್ತರ ಕನ್ನಡ ವಿಚಾರ ಹೇಳಿದ್ದಾರೆ. ಈಗ ಕಡಲ್ ಕೊರತೆ ಬಹಳ ಚೆನ್ನಾಗಿ ಮೊನ್ನೆ ಕೂಡ ನಾವು ಹೇಳಿದ್ದೇವೆ ಇದಕ್ಕೆ. ಇದಾದ ನಂತರ ಮಾತ್ರ ಮತ್ತೆ ನಾಲ್ದು ತಗೊಳ್ಳುವ ಅದನ್ನು ಸಬ್ಜೆಕ್ಟ್.
ಸಭಾಧ್ಯಕ್ಷರೇ, ನೀವು ಓಡಾಡ್ಬೇಕಾದ್ರೆ ನೋಡಿದಿರಾ ಬೆಂಗಳೂರು ಮತ್ತೆ ಮಂಗಳೂರು ರಸ್ತೆ, ಅದರಲ್ಲೂ ಕೂಡ ಸಕಲೇಶ್ಪುರದಿಂದ ಏನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನೀವು ನೋಡಿದಿರಾ? ಎಲ್ಲವನ್ನೂ ಕೂಡ straight and straight earth work ಮಾಡಿದ್ದಾರೆ.
ಅದನ್ನು ನಾನು ಹೇಳಿದ್ದು.
ದಯವಿಟ್ಟು ಈ ತುಂಬಾ ರೋಡ್ ಕುಸಿತಿದೆ ಅಂತೇಳಿ ನನ್ ಕಂಟಿನ್ಯೂ ಫೋನ್ ಬರ್ತಾ ಇದೆ. ಯಾಕೆಂದ್ರೆ ಆರು ಆ ರೋಡಲ್ಲಿ ಏನಾದ್ರು ಮಣ್ಣು ಕುಸಿದ್ರೆ ಮತ್ತೆ ಮಂಗಳೂರು ಬೆಂಗಳೂರು ಮೈನ್ ರಾಷ್ಟ್ರೀಯ ಹೆದ್ದಾರಿನೇ ಬಂದಾಗುತ್ತೆ. ದಯವಿಟ್ಟು ಜಿಲ್ಲಾಧಿಕಾರಿಗೆ ಸೂಚನೆಯನ್ನ ಕೊಟ್ಟು ಅವ್ರು ಮಾಡ್ತಿರ್ತಕ್ಕ ಕನ್ಸ್ಟ್ರಕ್ಷನ್ ಅವೈಜ್ಞಾನಿಕವಾಗಿದೆ, ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ಸಚಿವರಿಗೆ ಒತ್ತಾಯವನ್ನು ಮಾಡ್ತೀನಿ. ಸಕಲೇಶ್ಪುರ ಸಕಲೇಶ್ಪುರದ ನಂತರ ನಿರಂತರವಾಗಿ ಏನು ಅಂದ್ರೆ
ಗೊತ್ತಾಯ್ತು,
ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ.
ಗುಂಡಿಯ ಘಾಟ್.
ನಾವು ಇವತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ಈಗಲೇ ಸೂಚನೆಯನ್ನ ಕೊಟ್ಟು ಈ ಎನ್ ಎಚ್ ಎ ಐನ ಪ್ರಾಧಿಕಾರದ ಮುಖ್ಯಸ್ಥರು ಯಾರಿದ್ದಾರೆ ಅವರನ್ನೇ ತಕ್ಷಣ ಕರೆಸಿ ಈ ಮಂಗಳೂರಿಂದ ಗೋವಾ ರಸ್ತೆಯಲ್ಲಾಗ್ಬೋದು ಅಥವಾ ಸಕಲೇಶ್ಪುರ ನಮ್ಮ ಶಿರಾಡಿ ಘಾಟ್ ರಸ್ತೆಯಲ್ಲಾಗ್ಬೋದು. ಈಗ ನಾನು ಹೇಳಿದ್ದು ಒಂದು ಕಡೆ ಕುಸ್ತಿರೋದು, ಅದೇ ತರ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಆ ಹೆದ್ದಾರಿಯಲ್ಲಿ ಇನ್ನೂ ಬೇರೆ ಕಡೆನೂ ಕುಸ್ತಿದೆ, ಕಾರವಾರದ ಹತ್ರನೂ ಕುಸ್ತಿದೆ. ನಾನು ಹೇಳಿದ್ದು ಅಂಕೋಲದ ಹತ್ರ ಆಗಿದ್ದು, ಬೇರೆ ಬೇರೆ ಕಡೆನೂ ಕೂಡ ಈ ಘಟನೆಗಳಾಗಿದೆ. ತಾವು ಮಂಗಳೂರು ಹತ್ರ ಕೂಡ ಹೇಳಿದ್ದೀರಾ. ಸೊ ಇವತ್ತು ಚೀಫ್ ಸೆಕ್ರೆಟರಿ ಮುಖಾಂತರ ನಾನು national highway P W D secretary ಮುಖಾಂತರ ನ್ಯಾಷನಲ್ ಹೈವೇಸ್ ಪ್ರಾಧಿಕಾರದವರನ್ನ ಇವತ್ತೇ ಕರೆಸ್ಬಿಟ್ಟು ಗಂಭೀರವಾಗಿ ನೀವು ಅಟೆಂಡ್ ಮಾಡಲೇಬೇಕು ಅಂತ ಹೇಳ್ತೇವೆ. ನಮ್ಮ ಕಡೆಯಿಂದ ಏನೆಲ್ಲ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ, with all seriousness will make our efforts.
Accountability ಕೂಡ ಅವರು ಇರಬೇಕು, ಅವರೇ ಜವಾಬ್ದಾರ ಆಗ್ಬೇಕೀಗ
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ.
ಹೌದು, ಅಲ್ಲ, ನ್ಯಾಷನಲ್ ಹೈವೇಸ್ನವರು ಕೋಆಪರೇಟ್ ಮಾಡಿದ್ರೆ ಆಗತ್ತೆ.
ಇದಕ್ಕೆಲ್ಲ ಕೂಡ.
ಅವ್ರದ್ದು ಡೆಲ್ಲಿಯಲ್ಲಿ ಅವರ ಹೆಡ್ ಆಫೀಸ್, ಇಲ್ಲಿ ಏನ್ ಕೇಳಿದ್ರು ಕೂಡ ಅವರು ಉತ್ತರ ಸ್ಟ್ಯಾಂಡರ್ಡ್ ರಿಪ್ಲೈ ಅಲ್ಲಿಗೆ ಡೆಲ್ಲಿಗೆ ಬರಿತೀವಿ ಅಂತ
ಅಲ್ಲಲ್ಲ, ಈ ನ್ಯಾಷನಲ್ ಅಲ್ಲ, ಅವರ ವಿರುದ್ಧ ಕೇಸ್ ಹಾಕ್ಬೇಕೀಗ ನ್ಯಾಷನಲ್ ಹೈವೇ ಅಥಾರಿಟಿ ಅವ್ರ ಮುಂದೆ.
ಮಾಡಬಹುದು. ನಮ್ಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಲ್ಲಿ ಕೆಲವು ಪವರ್ಸ್ ಇದೆ, ಇಲ್ಲ ಅಂತಲ್ಲ. ಬಟ್ ಆ ರೀತಿ ನಾವು ಗೌರ್ಮೆಂಟ್ ಟು ಗೌರ್ಮೆಂಟ್ ಆ ರೀತಿ ಮಾಡ್ಕೊಂಡಿರ್ಲಿಕ್ಕೂ ಕೂಡ it's not the right way to resolve problems. But however chief secretary ಅವ್ರ ಮುಖಾಂತರ ಹೈಯೆಸ್ಟ್ ಲೆವೆಲ್ ಅಲ್ಲಿ ಇವತ್ತೇ ನಾವು ಮೀಟಿಂಗ್ ಮಾಡಿಸ್ತೇವೆ ಅಧ್ಯಕ್ಷ.